ಕೆಲವೊಮ್ಮೆ ಕನಸಿನಲ್ಲಿ ಭಯ ಹುಟ್ಟಿಸುವಂತಹ ಸನ್ನಿವೇಶಗಳು, ಕೆಲವೊಮ್ಮೆ ಕನಸಿನಲ್ಲಿ ಶುಭವನ್ನು ನೀಡುವಂತಹ ಕನಸುಗಳು. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ದೇವರುಗಳು ಮತ್ತು ದೇವತೆಗಳು ಬಂದರೆ ಅರ್ಥವೇನು ಗೊತ್ತಾ? ಕನಸಿನಲ್ಲಿ ವಿವಿಧ ದೇವತೆಗಳ ದರ್ಶನ ವಿಭಿನ್ನ ಅರ್ಥವನ್ನು ಹೊಂದಿರುತ್ತೆ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ದೇವರುಗಳನ್ನು ನೋಡುವುದರ ಅರ್ಥವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ನಮ್ಮ ನಿದ್ರೆಯಲ್ಲಿ ನಾವು ನೋಡಿರುವುದು ಬೆಳಗಿನ ಹೊತ್ತಿಗೆ ಮರೆತು ಹೋಗುತ್ತೆ ಅಥವಾ ಅಸ್ಪಷ್ಟವಾಗಿ ಉಳಿಯುತ್ತೆ. ಆದರೆ ಹಲವು ಬಾರಿ ಕಂಡ ಕೆಲವು ಕನಸುಗಳು ದಿನವಿಡೀ ಮನಸ್ಸಿನಲ್ಲೇ ಓಡ್ತಾ ಇರುತ್ತೆ. ಕನಸಿನಲ್ಲಿ ದೇವರನ್ನ ನೋಡೋದು ಕೂಡ ಈ ಕನಸಿನೊಂದಿಗೆ ಸಂಬಂಧವನ್ನು ಹೊಂದಿರುತ್ತೆ. ಹಲವು ಬಾರಿ ರಾತ್ರಿ ಕನಸಿನಲ್ಲಿ ದೇವರನ್ನ ನೋಡೋದು ಕೆಲವು ಸೂಚನೆಗಳನ್ನು ನೀಡುತ್ತೆ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ದೇವರುಗಳು ಮತ್ತು ದೇವತೆಗಳನ್ನು ನೋಡೋದ್ರ ಅರ್ಥ ಏನು? ಕನಸಿನಲ್ಲಿ ವಿವಿಧ ದೇವತೆಗಳ ದರ್ಶನವು ವಿಭಿನ್ನ ಅರ್ಥವನ್ನು ಹೊಂದಿರುತ್ತೆ. ಕನಸಿನಲ್ಲಿ ಶಿವಲಿಂಗ. ಒಬ್ಬ ವ್ಯಕ್ತಿಯ ಕನಸಿನಲ್ಲಿ ಶಿವಲಿಂಗವನ್ನು ನೋಡಿದ್ರೆ ಎಲ್ಲ ಜೀವನದ ತೊಂದರೆಗಳು ಕೊನೆಗೊಳ್ಳುತ್ತವೆ ಅಂತ ಅರ್ಥ. ಇದರೊಂದಿಗೆ ನೀವು ಹಣ ಮತ್ತು ಸಾಕಷ್ಟು ಮುನ್ನಡೆಯನ್ನು ಪಡೆಯಲಿದ್ದೀರಿ. ಮತ್ತೊಂದೆಡೆ ನಿಮ್ಮ ಕನಸಿನಲ್ಲಿ ಶಿವನನ್ನು ನೀವು ನೋಡಿದರೆ ನಿಮ್ಮ ಒಳ್ಳೆಯ ಸಮಯ ಶುರುವಾಗಲಿದೆ ಅಂತ ಅರ್ಥ. ಇನ್ನು ದುರ್ಗಾದೇವಿ ಕನಸಿನಲ್ಲಿ ಬಂದರೆ, ದುರ್ಗಾದೇವಿಯು ನಿಮ್ಮ ಕನಸಿನಲ್ಲಿ ಕೆಂಪು ಉಡುಪಿನಲ್ಲಿ ಕಾಣಿಸಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಏನಾದರೂ ಶುಭ ಸಂಭವಿಸಲಿದೆ ಅಂತ ಅರ್ಥ. ಜೀವನದ ಯಾವುದೇ ಕ್ಷೇತ್ರದಲ್ಲಿ ನಿಮ್ಮ ಅದೃಷ್ಟವು ಹೊಳೆಯುತ್ತದೆ. ಅದು ಕುಟುಂಬ ಜೀವನ ಅಥವಾ ವೃತ್ತಿಯಾಗಿರಲಿ. ಆದರೆ ನೀವು ದುರ್ಗಾದೇವಿಯೊಂದಿಗೆ ಘರ್ಜಿಸುವ ಸಿಂಹವನ್ನು ನೋಡಿದ್ರೆ ಅದು ಕೆಲವು ಸಮಸ್ಯೆಯ ಬರುವಿಕೆಯನ್ನು ಸೂಚಿಸುತ್ತದೆ ಅಂತ ಅರ್ಥ. ಕನಸಿನಲ್ಲಿ ಭಗವಂತ ಶ್ರೀರಾಮ ಬಂದರೆ ನಿಮ್ಮ ಜವಾಬ್ದಾರಿ ಹೆಚ್ಚಾಗಲಿದೆ ಅಂತ ಅರ್ಥ. ಅಂತಹ ಕನಸು ನಿಮಗೆ ಪ್ರಗತಿಯನ್ನು ತರುತ್ತದೆ ಅಂತ ಹೇಳಲಾಗುತ್ತೆ. ಕನಸಿನಲ್ಲಿ ಶ್ರೀಕೃಷ್ಣ ಬಂದರೆ ಏನರ್ಥ? ಶ್ರೀಕೃಷ್ಣನು ಕನಸಿನಲ್ಲಿ ಕಂಡ್ರೆ ಅದು ನಿಮ್ಮ ಜೀವನದಲ್ಲಿ ಪ್ರೀತಿಯ ಹೂವುಗಳು ಅರಳುವುದನ್ನು ಸೂಚಿಸುತ್ತೆ. ಅಷ್ಟು ಮಾತ್ರವಲ್ಲದೆ ಕೆಲವು ಯಶಸ್ಸನ್ನು ಸಹ ಸೂಚಿಸುತ್ತೆ. ಕನಸಿನಲ್ಲಿ ಮಹಾಲಕ್ಷ್ಮಿ ಬಂದರೆ ಸ್ವಪ್ನಶಾಸ್ತ್ರದ ಪ್ರಕಾರ ದೇವಿಯು ಕಮಲದ ಹೂವಿನ ಆಸನದ ಮೇಲೆ ಕುಳಿತುಕೊಂಡಂತೆ ಕನಸೇನಾದರೂ ಬಿದ್ದರೆ ಆ ವ್ಯಕ್ತಿಯು ಅಪಾರ ಸಂಪತ್ತನ್ನು ಪಡೀತಾನೆ. ಅದೇ ಸಮಯದಲ್ಲಿ ಒಬ್ಬ ಉದ್ಯಮಿ ಅಂತಹ ಕನಸನ್ನು ನೋಡಿದ್ರೆ ಸಾಕಷ್ಟು ಹಣವನ್ನು ಗಳಿಸ್ತಾನೆ. ಕನಸಿನಲ್ಲಿ ಮಹಾವಿಷ್ಣು ಬಂದರೆ, ಭಗವಾನ್ ವಿಷ್ಣುವನ್ನು ನೋಡಿದ್ರೆ ನಮ್ಮ ಅದೃಷ್ಟ ಹೊಳೆಯುತ್ತೆ. ಇದು ಕೆಲವು ದೊಡ್ಡ ಯಶಸ್ಸಿಗೆ ಸಂಕೇತ. ಹೀಗೆ ಕನಸಿನಲ್ಲಿ ಯಾವ ಯಾವ ದೇವರು ಬಂದು ನಮಗೆ ಯಾವ ಯಾವ ರೀತಿ ಅರ್ಥಗಳನ್ನು ನೀಡ್ತಾನೆ ಅನ್ನೋದ್ರ ಬಗ್ಗೆ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.